Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ಗೆ ನಿಮಗೆಲ್ಲರಿಗೂ welcome ಮಾಡ್ತಾ ಇದ್ದೀನಿ. ಇವತ್ತು ನಾನು ಮಾಡ್ಕೊಳ್ತಾ ಇರೋದು ಜೆಲ್ಲಿ ಕೇಕ್. ಸಿಂಪಲ್ ಆಗಿ ಬೇಗ ಮಾಡ್ಕೋಬಹುದು. ಹೇಗೆ ಮಾಡ್ಕೊಳ್ಳೋದು ಅಂತ ಸಿಂಪಲ್ ಆಗಿ ತೋರಿಸ್ಕೊಡ್ತಾ ಇದ್ದೀನಿ. ಜೆಲ್ಲಿ ಪೌಡರನ್ನು ತಗೊಂಡಿದ್ದೀನಿ, ರಾಸ್ಬೆರಿ ಫ್ಲೇವರು, ವೆಜಿಟೇರಿಯನ್ ಅಂತ ಹೇಳ್ಬೋದು ಇದು. ಅಂದರೆ ವೆಜಿಟೇರಿಯನ್ ಇದೆ, ಏನು ನಾನ್ ವೆಜ್ ಆ ಥರ ಮಿಕ್ಸ್ ಇಲ್ಲ ಅಂತ. ರಾಸ್ಬೆರಿ ಫ್ಲೇವರು ಒಂದು 10 ನಿಮಿಷ ಅಥವಾ 15 ನಿಮಿಷದಲ್ಲಿ ನಾವು ಮ್ಯಾಜಿಕ್ಕೆ ಮಾಡ್ಬಿಡ್ಬೋದು. ನಮ್ಮ ಮನೇಲಿ ಚಿಕ್ಕ ಮಕ್ಕಳಿದ್ರೆ ಮಕ್ಳಿಗೆ ಇಷ್ಟ ಆಗೋ ಥರ ಮಾಡ್ಬೋದು. ಹಾಗೆ ಅಗರ್ ಅಗರ್ ಪೌಡರನ್ನು ನಾನು ತೊಗೊಂಡಿದ್ದೀನಿ. ಬಟ್ ನನಗಿಲ್ಲಿ ಪೌಡರ್ ಸಿಗಲಿಲ್ಲ, ಅದ್ರ ಬಾರ್ ಸಿಕ್ತು. ಇದ್ರ ಪೌಡರ್ ಸಿಕ್ಕಿದ್ರೆ ಇನ್ನೂ ಉತ್ತಮ ಚೆನ್ನಾಗಾಗತ್ತೆ. ಜೆಲ್ಲಿದು ಥಿಕ್ನೆಸ್ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನಮ್ಮೂರಲ್ಲಿ ಸಿಗಲಿಲ್ಲ ನನಗೆ. ಹಾಗೆ ನಾನಿವಾಗ ಜೆಲ್ಲಿ ಪ್ಯಾಕೆಟ್ ಓಪನ್ ಮಾಡ್ತಾ ಇದ್ದೀನಿ. ನಿಮಗೆ ಎಲ್ಲ ಥರ ಫ್ಲೇವರ್ ಸಿಗುತ್ತೆ, ವೆನಿಲಾ ಮತ್ತು ಸ್ಟ್ರಾಬೆರಿ. ನೋಡಿ, ಈ ಥರ ಇರುತ್ತೆ ಪೌಡರು. ಫುಲ್ ಪ್ಯಾಕ್ ತಗೋತಾ ಇದ್ದೀನಿ ನಾನು. ಮ್ಯಾಂಗೋ ಫ್ಲೇವರ್ ಇದೆ, ಆರೆಂಜ್ ಫ್ಲೇವರ್ ಇದೆ, ಬೇರೆ ಬೇರೆ ಥರ ಫ್ಲೇವರ್ಸ್ ಸಿಗುತ್ತೆ. ಅದ್ರ ಜೊತೆಗೆ ಒಂದು ಪೌಡರನ್ನು ಕೂಡ ಕೊಟ್ಟಿರ್ತಾರೆ ಒಂದು ಪ್ಯಾಕಲ್ಲಿ. ಜೆಲ್ಲಿ ಪೌಡರ್ ಜೊತೆ ಇದು ಕೂಡ ಇರುತ್ತೆ. ಅದನ್ನು ಕೂಡ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಇಟ್ಕೊಳ್ಳಿ. ಒಂದು ಪ್ಯಾಕ್ನ ಒನ್ ಟೈಮ್ ಯೂಸ್ ಮಾಡ್ಬೋದು. ಕೇಕ್ ಚೆನ್ನಾಗಿ ಬರಬೇಕು, ತಿಕ್ಕಾಗಿ ಬರಬೇಕು ಅಂದರೆ. ಹಾಗೆ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಕಲರ್ ಯಾವ ಥರ ಬರ್ತಾ ಇದೆ ಅಂತ. ಎರಡು ಪೌಡರ್ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈ ಥರ ತಿರುಗಿಸ್ಕೊಳ್ಳೋಣ. ಮಕ್ಕಳಿಗೆ ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ ಥರ ಮಾಡ್ಕೊಡ್ಬಹುದು, ಅಥವಾ ಸಂಡೇಸ್ ಮನೇಲಿ ಇದ್ದಾಗ ಸ್ವೀಟ್ ಕ್ರೇವಿಂಗ್ಸ್ ಇರುತ್ತೆ ಕೆಲವೊಂದು ಸತಿ, ನಮಗೂ ಕೂಡ ಹಂಗೆ ಅನಿಸುತ್ತೆ, ಆ ಟೈಮಲ್ಲೂ ಮಾಡ್ಕೊಡ್ಬಹುದು, ತುಂಬ ಚೆನ್ನಾಗಿರತ್ತೆ. ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡು ಅಗರ್ ಅಗರ್ ಬಾರ್ ಏನು ತೊಗೊಂಬಂದಿದ್ನೋ ಅದನ್ನು ಓಪನ್ ಮಾಡಿ ಕಡಾಯಿಗೆ ಹಾಕೊಳ್ತಾ ಇದ್ದೀನಿ. ಈ ಥರ ಇದೆ ನೋಡಿ. ಇದನ್ನ ಕಟ್ ಕಟ್ ಮಾಡಿಕೊಂಡು ಹಾಕೊಳ್ತಾ ಇದ್ದೀನಿ. ಈ ಥರ ಕಟ್ ಕಟ್ ಮಾಡ್ಕೊಂಡು ಹಾಕೊಂಡ್ರೆ ಬೇಗ ಮೆಲ್ಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ಥರ ಮಾಡ್ಕೋತಿದ್ದೀನಿ. ಹಾಗೆ ಕೂಡ ಹಾಕೊಳ್ಬಹುದು. ನಂತರ ನಾನು ಇದಕ್ಕೆ ಸ್ವಲ್ಪ ಬೆಚ್ಚಗೆನ ನೀರನ್ನು ಹಾಕೋತಿದ್ದೀನಿ. ತಣ್ಣಗೆ ನೀರು ಕೂಡ ಹಾಕೊಳ್ಬಹುದು. ಹಾಕೊಂಡು ಸಿಮ್ಮಲ್ಲಿ ಇಟ್ಕೊಂಡು ಇದನ್ನ ಮೆಲ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ಟಿಪ್ಸ್ ಏನಂತಂದ್ರೆ, ಜೆಲ್ಲಿಗೆ ವಿಪರೀತವಾಗಿ ನೀರನ್ನ ಸೇರಿಸ್ಕೊಳ್ಳೋದು ಬೇಡ. ಹಾಗೆ ಸೇರಿಸ್ಕೊಂಡ್ರೆ ಜೆಲ್ಲಿ ಅಂದ್ರೆ ಕೇಕ್ ಶೇಪ್ ಮಾಡಿದಾಗ ಅದನ್ನ ಈ ತರ ಉಲ್ಟಾ ಮಾಡಿದಾಗ ಅದು ಒಡೆದು ಬಿಡುತ್ತೆ, ಓಪನ್ ಆಗ್ಬಿಡುತ್ತೆ. ಹಾಗಾಗಿ ನೋಡಿ, ಈ ತರ ಚೆನ್ನಾಗಿ ಮಿಕ್ಸಿಂಗ್ ಕೊಡಿ, ಮಿಕ್ಸ್ ಮಾಡ್ಕೊಳ್ಳಿ. ನಂತರ ನಾನು ಜೆಲ್ಲಿ ಮಾಡ್ಕೊಳ್ಳೋದಕ್ಕೆ ಅಂತ ಒಂದು ಕಡಾಯಲ್ಲಿ ನೀರು ಹಾಕಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ನೀರನ್ನ, ತುಂಬಾ ನೀರು ಬೇಡ ಇದಕ್ಕೆ. ನಾವು ಜೆಲ್ಲಿ ಮಿಕ್ಸ್ ಏನ್ ಮಾಡ್ಕೊಂಡಿದ್ವೋ ಈ ನೀರು ಚೆನ್ನಾಗಿ ಬಾಯ್ಲ್ ಆದ್ಮೇಲೆ ಜೆಲ್ಲಿ ಮಿಕ್ಸ್ನ ಇದಕ್ಕೆ ಹಾಕೊಳ್ಬೇಕು.
ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮಕ್ಕಳು ಹೊರಗಡೆ ಈ ಥರ ಎಲ್ಲ ಸಿಗುತ್ತಲ್ಲ, ಟ್ರಾನ್ಸ್ಪರೆಂಟ್ ಬೌಲಲ್ಲಿ ಜೆಲ್ಲಿ ಜೆಲ್ಲಿ ಅಂತ ತಗೊಂಡು ತಿಂತಾರಲ್ಲ, ಅದೇನಿಲ್ಲ, ಸಿಂಪಲ್ ಇಷ್ಟೇ. ಈ ಥರ ಮಾಡಿಕೊಂಡು ಅದಕ್ಕೆ ಫಿಲ್ ಮಾಡಿರ್ತಾರೆ. ನಾವು ಮನೆಯಲ್ಲೇ ಮಕ್ಕಳಿಗೆ ಬೇರೆ ಬೇರೆ ಕಲರ್ ಅವ್ರಿಗೆ ಅಟ್ರಾಕ್ಟ್ ಆಗೋ ಥರ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ನ ಮಾಡಿ ಮನೆಯಲ್ಲೇ ಮಾಡಿ ಕೊಡಬಹುದು. ತುಂಬಾನೇ ಸುಲಭ. ಜೆಲ್ಲಿ ಬರೀ ಜೆಲ್ಲಿ ಮಾಡ್ತೀವಿ ಅಂದರೆ 5 to 10 ಮಿನಿಟ್ಸಲ್ಲಿ ಮಾಡ್ಕೊಳ್ಬೋದು. ನೀರು ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ ನೋಡಿ. ಈ ಥರ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಂತರ ಇದನ್ನ ಆಫ್ ಮಾಡಿ ಒಂದು ಸ್ಟೀಲ್ ಪ್ಲೇಟ್ಗೆ ಹಾಕಿ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡ್ತೀನಿ. ಬೇಗನೆ ತಣ್ಣಗಾಗತ್ತೆ. ನಂತರ ನಾನು ಜೆಲ್ಲಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬೇಗ ತಣ್ಣಗಾಗಿದೆ ನೋಡಿ. ಟ್ರಾನ್ಸ್ಪರೆಂಟ್ ಆಗಿ ಕ್ಯೂಟ್ ಅನ್ಸುತ್ತೆ ನೋಡೋಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ, ಈ ಥರ ಬರ್ತಾ ಇದೆ. ಇದನ್ನ ಈ ಥರ ಕಟ್ ಮಾಡಿ ಇಟ್ಕೊಂಡು ನಾನು ಅಗರ್ ಅಗರ್ ಪೌಡರ್ ಸಾರಿ ಬಾರನ್ನ ಮೆಲ್ಟ್ ಮಾಡ್ಕೊಂಡಲ್ಲ, ಅದಕ್ಕೆ ಸ್ವಲ್ಪ ಹಾಲನ್ನು ಸೇರಿಸ್ಕೊಂಡು ಸ್ವಲ್ಪ ಸಕ್ಕರೆಯನ್ನು ಕೂಡ ಹಾಕೊಂಡು ಮೆಲ್ಟ್ ಮಾಡಿಕೊಂಡು ಚೆನ್ನಾಗಿ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ನಾನು ಕೇಕ್ ಪ್ಯಾನ್ ಏನಿದೆಯೋ ಅದಕ್ಕೆ ಇದನ್ನ ಹಾಕೊಳ್ಬೇಕು. ಯಾವ ರೀತಿ ಹಾಕೋಬೇಕು ಅಂತ ತೋರಿಸ್ತೀನಿ. ಇದಕ್ಕೆ ನೀವು ಯಾವುದೇ ರೀತಿಯ ತುಪ್ಪ ಆಗಲಿ ಎಣ್ಣೆ ಆಗಲಿ ಸವರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜೆಲ್ಲಿ ಏನು ಮಾಡ್ಕೊಂಡಿದ್ನೋ ಅದನ್ನ ಕ್ಲೀನಾಗಿ ಈ ಥರ ಕಟ್ ಕಟ್ ಮಾಡಿ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಕೇಕ್ ಪ್ಯಾನ್ಗೆ ಫಸ್ಟು ಜೆಲ್ಲಿನ ಹಾಕೊಳ್ಳೋಣ. ಸ್ವಲ್ಪ ಹಾಕೊಳ್ಳೋಣ, ಎಲ್ಲ ಹಾಕೊಳ್ಳೋದು ಬೇಡ. ಇಷ್ಟು ಹಾಕೊಂಡು ನಂತರ ನಾನು ಇದಕ್ಕೆ ಹಾಲು, ಸಕ್ಕರೆ ಹಾಗೆ ಅಗರಗರ್ ಬಾರ ಹಾಕೊಂಡು ಮೆಲ್ಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಮಿಕ್ಸ್ ಮಾಡಿಕೊಂಡು ನಂತರ ಮತ್ತೊಂದಷ್ಟು ಜೆಲ್ಲಿಯನ್ನು ಹಾಕೊಳ್ತಾ ಇದ್ದೀನಿ. ಇದನ್ನ ತುಂಬ ಮಿಕ್ಸ್ ಮಾಡ್ಕೊಳ್ಳೋದು ಬೇಡ, ಲೈಟಾಗಿ ತಿರುಗಿಸ್ಕೊಳ್ಳಿ. 5 to 10 ಮಿನಿಟ್ಸಲ್ಲಿ ಇದು ಗಟ್ಟಿಯಾಗುತ್ತೆ. ಫ್ರಿಜ್ಜಲ್ಲಿ ಇಟ್ಕೋತಾ ಇದ್ದೀನಿ ನಾನು, ಬೇಗ ತಣ್ಣಗಾಗಲಿ ಅಂತ ಕೆಳಗಡೆ ಒಂದು ಪ್ಲೇಟ್ ಇಟ್ಟು ಇಟ್ಕೋತಾ ಇದ್ದೀನಿ ನೋಡಿ. 15 ಮಿನಿಟ್ಸ್ ಬಿಟ್ಟು ಈ ಥರ ಕೈಯಲ್ಲೇ ಈ ಥರ ಮಾಡಿದ್ರೆ ಅದೇ ಬಿಟ್ಕೊಳ್ಳುತ್ತೆ. ಇದಕ್ಕೆ ನಾನು ಎಣ್ಣೆ ತುಪ್ಪ ಏನೂ ಸವರ್ಕೊಂಡಿಲ್ಲ. ಈ ಥರ ಒಂದು ಪ್ಲೇಟ್ ತೊಗೊಂಡು ಅದನ್ನು ಈ ಥರ ಉಲ್ಟಾ ಮಾಡಿಕೊಂಡು ಪ್ಯಾನ್ನ ಈ ಥರ ಉಲ್ಟಾ ಮಾಡಿ ಒಂದೆರಡು ಸತಿ ಈ ಥರ ಟ್ಯಾಪ್ ಮಾಡಿದ್ರೆ ಸಾಕು. ನೋಡಿ ಜೆಲ್ಲಿ ಕೇಕ್ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಸ್ವಲ್ಪ ನೀರು ಜಾಸ್ತಿ ಆಗಿದ್ರಿಂದ ಜೆಲ್ಲಿ ಸ್ವಲ್ಪ ಈ ಥರ ಓಪನ್ ಆಗ್ತಾ ಇದೆ. ಅದಕ್ಕೆ ಹೇಳಿದ್ದು ಆದಷ್ಟು ಕಡಿಮೆನೇ ಹಾಕೋಬೇಕು ನೀರು, ಕ್ವಾಂಟಿಟಿ ಮೇಲೆ ಹಾಕೊಳ್ಬೇಕು. ಎಷ್ಟು ಚೆನ್ನಾಗಿದೆ ಅಂದರೆ ಕಟ್ ಮಾಡ್ತಿದ್ರೇನೆ ನೋಡಿ ಈ ಥರ ಶೇಪಲ್ಲಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಜೆಲ್ಲಿ ಕಟ್ ಆಗಬಾರ್ದು ಅಂದರೆ ಸ್ವಲ್ಪ ನೀರಿನ ಕ್ವಾಂಟಿಟಿ ಕಡಿಮೆ ಹಾಕೋಬೇಕು. ಈ ಥರ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ಬೋದು. ಇವತ್ತು ನಾನು ಮಾಡಿರೋ ಜೆಲ್ಲಿ ಕೇಕ್ ನಿಮ್ಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನೀವು ಕೂಡ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.